ॐ नमो भगवते रुद्राय।
ಹಲೋ, ನಮಸ್ಕಾರ. <laughs> ಲಾಫಿಂಗ್ ಬುದ್ಧ ಯೂಟ್ಯೂಬ್ ಚಾನಲ್.
ॐ नमस्ते रुद्रमन्यव उतोत इषवे नमः।
ತುಂಬ ಸುಸ್ತಾಗಿದೆಯಾ? ಇಮ್ಮಿಡಿಯೇಟಾಗಿ ಎನರ್ಜಿ ಬೇಕಾ?
नमस्ते तन्वने बाहुभ्यामुदते नमः।
ಏನಾದ್ರು ಮಾಡಲಿಕ್ಕೆ ಟೈಮ್ ಇಲ್ವಾ?
या त इषुः शिवतमा शिवं बभूव ते तनो शिवा शरव्याया तव तया नो रुद्रमृडया।
ನೋ ಪ್ರಾಬ್ಲಮ್. ಆ ಹತ್ರ ಅಲ್ಲೇ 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 ಇದೆಯಲ್ಲ ಹಿಂದೆ, ಆ ಚೇರ್ ಮೇಲೆ ಕೂತ್ಕೊಳ್ಳಿ. ಕೂತ್ಕೊಂಡು
या ते रुद्र शिवा तनोरघोरापापकाशिनी तया नस्तनुभाषस्तमया गिरिशन्ताभिचाकशीः।
ಒಂದು ಪೇಪರ್ ಮುದುರಿದ್ರೆ ಹೆಂಗಿರುತ್ತೆ ಹಾಗೆ ನಿಮ್ಮ ಇಡೀ ಶರೀರನ ಮುದುರ್ಕೊಳ್ಬೇಕು, ಕಿವುಚಬೇಕು. ಹೇಗೆ ಅಂದರೆ ಇಲ್ಲಿ ತೋರಿಸಿ ನೋಡಿ,
यामिषुं गिरिशन्तहस्ते बिभर्ष्यस्तमे शिवाङ्गिरित्रता कुरु माहि पुरुषं जगत् शिवेन वचसा सा गिरिशाच्या वदामसि।
ಹೀಗೆ ಇಡೀ ಶರೀರನ ಕಿವುಚ್ಕೊಂಡು ಒಂದು, ಎರಡು, ಮೂರು, ನಾಲ್ಕು, ಐದು ಈ ಥರ ಹತ್ತು ಎಣಿಸಿ
यथा नस्तमिषमिं जगदयक्ष्मगुं सुमनामसत् तज्जवमचलति भक्ता प्रथमो दैव्योऽभिषक् अहीगिष्टयनुवार्यं वयं सर्वाश्चयातु धान्यः।
ಕಡೆಗೆ ರಿಲ್ಯಾಕ್ಸ್ ಆಗಿ ಎಲ್ಲ ಬಿಟ್ಬಿಟ್ಟು ನನ್ನ ಶರೀರನೇ ಇಲ್ಲ ಅನ್ನೋ ರೀತಿಲಿ ಕಂಪ್ಲೀಟಾಗಿ ಎಲ್ಲ ರಿಲ್ಯಾಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಡೀಪಾಗಿ ದೀರ್ಘವಾಗಿ ನಿಧಾನವಾಗಿ ಉಸಿರಾಡ್ತಾ ಹೋಗೋದು. ಮ್ಯಾಕ್ಸಿಮಮ್ ಟೂ ಮಿನಿಟ್ಸ್.
असौ यस्ताम्रो वरुण उत बभ्रुः
ಎಷ್ಟೇ ಸುಸ್ತಾಗಿದ್ರೂ ಇಮ್ಮಿಡಿಯೇಟ್ ರಿಲೀಫ್ ಸಿಗತ್ತೆ.
ये चेमां रुद्रा अभितो दिक्षु स्थिताः वैशाखम्।
ಎಲ್ಲಿಲ್ಲದ ಶಕ್ತಿ ಮತ್ತೆ ವಾಪಸ್ ನಿಮಗೆ ಬರುತ್ತೆ. ನಿಮ್ಗೆ ಒಳ್ಳೆಯದಾಗಲಿ. ನಮಸ್ಕಾರ.